ಇತ್ತೀಚೆಗೆ ನಡೆದಂತಹ MAX ಸಿನಿಮಾದ ಪ್ರೆಸ್ ಮೀಟ್ನಲ್ಲಿ ಒಂದಂತೂ ಕನ್ಫರ್ಮ್ ಆಯಿತು, ಕಿಚ್ಚನ MAX ಮಾತ್ರ ಆರ್ಡಿನರಿ ಸ್ಟೋರಿ ಅಲ್ಲ. ಪ್ರೊಡ್ಯೂಸರ್ ಹೇಳಿದ ಹಾಗೆ ಈ ವರ್ಷದ ರೆಕಾರ್ಡ್ ಬ್ರೇಕಿಂಗ್ ಸಿನಿಮಾ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ. ನಿರ್ದೇಶಕ ಮತ್ತು ನಿರ್ಮಾಪಕರು ತಮಿಳವರಾದರೂ ಇವರಿಗಿರುವಂತಹ ಕನ್ನಡ ಅಭಿಮಾನ ನಿಜಕ್ಕೂ ಸಖತ್ ಖುಷಿ ಕೊಡ್ತು. MAX ಬಂದು ಒಂದೇ ದಿನದಲ್ಲಿ ನಡೆಯುವಂತಹ ಕತೆ, ಆದರೆ ಈ ಕಥೆಯನ್ನ ಸಖತ್ ರಿಚ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ದು ಡೈರೆಕ್ಟರ್ ವಿಜಯ ಕಾರ್ತಿಕೇಯ. ಈ ಮಾಸ್ ಡೈರೆಕ್ಟರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮೊದಲ ಸಿನಿಮಾದಲ್ಲೇ ಇಷ್ಟೊಂದು ಹೈಪ್ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ ಅವರಿಗಿರುವಂತಹ ಟ್ಯಾಲೆಂಟ್ನ ಮೆಚ್ಚಲೇಬೇಕು. ಅವರ ಟ್ಯಾಲೆಂಟ್ಗೆ ಬೆನ್ನೆಲುಬಾಗಿ ಸಾಥ್ ಕೊಟ್ಟಿದ್ದು ಕಿಚ್ಚ ಸುದೀಪ್ ಅವರು. ಮತ್ತೊಂದು ಕಡೆ ಪ್ರೊಡ್ಯೂಸರ್ ಕಲೈಪುಲಿ ಧನು ಅವರಿಗೆ MAX ಸಿನಿಮಾದ ಕತೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತಂತೆ. ಜೊತೆಗೆ ಸುದೀಪ್ ಅವರ ಜೊತೆ ಸಿನಿಮಾ ಮಾಡೋ ಕನಸಿತ್ತು. ಹಾಗಾಗಿ MAX ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಈ ವರ್ಷದ ಕೊನೆಯ ಅಬ್ಬರದ ಸಿನಿಮಾ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂದಿದ್ದಾರೆ ಪ್ರೊಡ್ಯೂಸರ್. ಡಿಸೆಂಬರ್ 25ಕ್ಕೆ MAX ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ಕಿಚ್ಚ ಫ್ಯಾನ್ಸ್ ಹಬ್ಬ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋಗೆ 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ಗೈಸ್, ಲೈಕ್ ಮಾಡಿ.